Audio Jungle.
ಅಕ್ಕ ಎಲ್ಲಿದ್ದೀಯ ನೀನು?
ಇಲ್ಲಿದ್ದೇನೆ.
ನಮಗೆ ಅಲ್ಲಿ ಹೋಗುವ ಆಳ್ವಾಸಿಗೆ ಹೋಗ್ಲಿಕ್ಕೆ ಉಂಟು ಇವತ್ತು, ಬರ್ತೀಯ ನೀನು?
ಹೋಗುವನ?
ಹಾ, ಎಂತ ಗಮ್ಮತ್ತು ಗೊತ್ತುಂಟಾ?
ಕ್ರಿಸ್ಮಸ್ ಎಲ್ಲ ಕ್ಯಾರಲ್ಸ್ ಎಲ್ಲ ಉಂಟಂತೆ ಪ್ರೋಗ್ರಾಮ್.
ಹೌದು, ನೀನು ಇವತ್ತು ಬರ್ತೀಯಾ?
ಹೋಗುದಾದ್ರೆ ಒಟ್ಟಿಗೆ ಹೋಗುವ.
ಅಜ್ಜಿಯನ್ನು ಬಿಟ್ಟು ಬರ್ತೀಯ ಇವತ್ತು?
ಅಜ್ಜಿ ಅದೇ ಹೇಳ್ಬೇಕು ಅಜ್ಜಿ ಹತ್ರ, ಅವರು ಸ್ವಲ್ಪ ಹುಷಾರಿಲ್ಲ ಅಜ್ಜಿ.
ಹೌದು, ಎಂತ ಶೇ ಭಾರಿ ಗಮ್ಮತ್ತಾಗ್ತದೆ ಗೊತ್ತುಂಟಾ? ನೀ- ನಾನು ಬೆಳಿಗ್ಗೆಯಿಂದ ನಿಂಗೆ ಫೋನ್ ಮಾಡಿದೆ, ನಿನ್ನ ಫೋನ್ ತಾಗ್ಲೇ ಇಲ್ಲ ನಂಗೆ.
ಸ್ವಲ್ಪ ರೇಂಜ್ ಸಿಗುದಿಲ್ಲ ಇಲ್ಲಿ.
ಅಲ್ಲ, ಮತ್ತೆ ವಿಶೇಷ ಎಲ್ಲ?
ಹ್ಮ್. ವಿಶೇಷ ಹೇಳ್ಬೇಕು ಏನು, ಒಳ್ಳೆ ಕಾಣ್ತಿ, ಡ್ರೆಸ್ ಎಲ್ಲ ಸೂಪರ್ ಉಂಟು.
ಹೌದು, ಏ- ಏನು ಒಳ್ಳೇದಿಲ್ಲ ಈ ಡ್ರೆಸ್ ಎಲ್ಲ ಸ್ವಲ್ಪ ಚಂದ ಕಾಣ್ತದೆ.
ಓ, ಕಿವಿದು ಸಹ ಚಂದ ಉಂಟು.
ಹೌದಾ?
ಹಾ.
ಹಾ, ಇದು ಮೊನ್ನೆ ತಕೊಂಡದ್ದು.
ಹಾ, ಒಳ್ಳೆ.
ನಾನು ನಿಂಗೊಂದು ಇನ್ನೊಂದು ಜೊತೆ ತೆಗೆದಿಟ್ಟಿದ್ದೇನೆ, ನಿಂಗೆ ಕೊಡ್ತೇನೆ ಆಯ್ತಾ? ಒಳ್ಳೇದುಂಟದು. ಮತ್ತೆ ಇದು ಆ, ಏನು ಗೊತ್ತುಂಟಾ, ನಿನ್ನ ತಮ್ಮ ಎಲ್ಲಿದ್ದಾನೆ?
ಹ್ಮ್ ಹ್ಮ್ ಕೂತ್ಕೋ.
ತಮ್ಮ ಬರ್ತಾನ?
ಆ ತಮ್ಮ ಹೇಳ್ಬೇಕು, ಹೋಗುದಾದ್ರೆ ಅವನು ಸಹ ಬರ್ಲಿ.
ಅಲ್ಲ, ಹೌದು, ಹೋಗುದಾರೆ ಎಲ್ಲರೂ ಹೋಗುವ ಒಟ್ಟಿಗೆ. ಮತ್ತೆ ಬಸ್ಸೆಲ್ಲ ಉಂಟಂತೆ ಎಲ್ಲರೂ ಒಟ್ಟಿಗೆ ಹೋಗುದಾದ್ರೆ. ನಮಗೆ ಗಾಡಿಯಲ್ಲಿ ಹೋಗುವ ಅಲ್ಲ?
ಹೌದು, ಕಾರ್ ಉಂಟಲ್ಲ.
ಹೌದು, ಕಾರಲ್ಲಿ ಹೋಗುವ.
ಹಾ, ಮತ್ತೇನು ವಿಶೇಷ ಎಲ್ಲ?
ಮತ್ತೆ ವಿಶೇಷ ಎಲ್ಲ ಹೇಳ್ಬೇಕಂತ ನೋಡಿ.
ಹ್ಮ್.
ನಾಯಿ ಮರಿ ನಿಮ್ಮ ಮನೆದಾ? ವಾವ್, ನಾನು ಕೊಂಡೋಗ್ಬೇಕಾ?
ಇಲ್ಲಪ್ಪ, ನನ್ನ ಮಗ.
ಒಂದೇ ಇರುದಾ?
ಆ, ಒಂದೇ.
ಅಯ್ಯೋ, ಎಷ್ಟು ಚಂದ ಇದೆ ಅಲ್ಲ, ಕ್ಯೂಟ್ ಆಗಿದೆ.
ಕ್ಯೂಟ್.
ನಾಯಿ ಮರಿ ಒಳ್ಳೇದುಂಟು, ನಂಗೆ ಕೊಡ್ತೀಯ ಅಕ್ಕ?
ಇಲ್ಲ, ಅದು ಬೇಕು, ನನ್ನ ಮಗ ಬಿಡುದಿಲ್ಲ ಕೊಡ್ಲಿಕ್ಕೆ. ಎಷ್ಟು ಮಂದಿ ಕೇಳಿದ್ರು.
ಹೌದಾ?
ಹ್ಮ್.
ನೆಕ್ಸ್ಟ್ ಟೈಮ್ ಆಗುವಾಗ ನಂಗೆ ಒಂದು ನಾಯಿ ಮರಿ ಕೊಡಿ ಆಯ್ತಾ?
ಆ ನೆಕ್ಸ್ಟ್ ಕೊಡುವ. ಹ್ಮ್.
ಮತ್ತೆ ನನ್ನ ಮನೆಯಲ್ಲಿ ಬೆಕ್ಕಿನ ಮರಿ ಇದೆ, ಬೇಕಾ ನಿಮಗೆ?
ಅದು ಎಂತ ಬೇಕು?
ಬ್ಲ್ಯಾಕ್ ಕಲರ್ ಒಳ್ಳೇದುಂಟು, ಎಷ್ಟು ಕ್ಯೂಟ್ ಆಗಿದೆ ಗೊತ್ತುಂಟಾ?
ಹ್ಮ್.
ಬೇಕಾ ನಿಂಗೆ? ಬೇಕಾ?
ನನ್
ನೀನೊಮ್ಮೆ ನೋಡು, ನಿಂಗೆ ಇಷ್ಟ ಆದ್ರೆ ಕೊಂಡೋಗು ಆಯ್ತಾ? ಮತ್ತೆ ನೀನು ಐದುವರೆಗೆ ರೆಡಿ ಆಗು ಹೋಗ್ಲಿಕ್ಕೆ, ನಾನು ಕಾಯ್ತಾ ಇರ್ತೇನೆ.
ಹ್ಮ್. ಆಯ್ತು. ಹ್ಮ್.
ನಾನಿನ್ನು ಬರುದಿಲ್ಲ ನಿಂಗೆ ಕರೀಲಿಕ್ಕೆ ಆಯ್ತಾ?
ಹ್ಮ್, ಆಯ್ತಾಯ್ತು.
ತಮ್ಮ ಬರೋದಾದ್ರೆ ತಮ್ಮನ ಕರ್ಕೊಂಡು ಬಾ ಆಯ್ತಾ?
ಹ್ಮ್, ಅದೇ ಇಲ್ಲ, ಹೇಳಲಿಲ್ಲ, ಇನ್ನು ಹೇಳ್ಬೇಕು ಅವನಿಗೆ.
ಹೌದು, ಆಯ್ತಾಯ್ತು.
ಹಾ.
ಅಜ್ಜಿಯನ್ನು ಅಜ್ಜಿಗೆ ಊಟ ಎಲ್ಲ ಕೊಟ್ಟು ಮತ್ತೆ ಬಾ, ಒಟ್ಟಿಗೆ ಹೋಗುವ. ಎಲ್ಲರಿದ್ದಾರೆ, ನಂಗೆ ನೀನಿದ್ರೆ ಒಂಥರ ಖುಷಿ, ಒಟ್ಟಿಗೆ ಮಾತಾಡ್ಕೊಂಡೆಲ್ಲ ಹೋಗ್ಬೋದಲ್ಲ ಅಂತ. ಒಬ್ಬೊಬ್ಬಳೆ ಇಷ್ಟ ಆಗುದಿಲ್ಲ ನಂಗೆ. ಮತ್ತೆ ನಾನು ಬರ್ತೇನಕ್ಕ, ನಾನು ತಿಂಡಿ ಎಲ್ಲ ಮಾಡಿದ್ದೇನೆ, ಪಾಯಸ ಮಾಡಿದ್ದೇನೆ ಇವತ್ತು, ಬೇಕಾ ನಿಮ್ಗೆ? ಹೌದು.
ಹೌದಾ, ನಂಗೆ ಸ್ವಲ್ಪ ಇಡು, ನಾನು ಬರ್ತೇನೆ.
ಮತ್ತೆ ನೀವು ಬರ್ತೀರಲ್ಲ ಮನೆಗೆ, ಆಮೇಲೆ ಮತ್ತೆ ಹೋಗುವ ತಕೊಂಡು ಹೋಗಿ ಆಯ್ತಾ?
ಹಾ. ಹಾ, ಆಯ್ತಾಯ್ತು.
ಬರ್ತೇನಕ್ಕ ನಾನು, ಯಾಕಂದ್ರೆ ನಂಗೆ ರೆಡಿ ಆಗ್ಬೇಕು.
ಈಗ ಏನು ಮಾಡೋದು, ಇವನನ್ನು ಕರೆದ್ರೆ ಈಗ ಬರ್ತಾನ ಇಲ್ವಾ ಅಂತ ಗೊತ್ತಿಲ್ಲ ನನಗೆ. ಜಾನ್, ಜಾನ್,
ಏನಕ್ಕ?
ಆಳ್ವಾಸಲ್ಲಿ ಪ್ರೋಗ್ರಾಮ್ ಉಂಟು, ಹೋಗುವ ಅಂತ.
ನೀವೇ ಹೋಗಿ ಅಕ್ಕ, ನಾನು ಬರುದಿಲ್ಲ.
ಅಲ್ಲ, ನೀನು ಬಾ, ನನ್ನ ಫ್ರೆಂಡ್ ಬರ್ತಾಳೆ, ಅವಳು ಹೇಳಿದ್ಲು ಬರ್ತೇನೆ ಅಂತ.
ಇಲ್ಲಿ ಅಜ್ಜಿ ಕೂಡ ನೋಡ್ಬೇಕಲ್ಲ ಅಕ್ಕ.
ಅಜ್ಜಿ ನೋಡ್ಬೇಕು, ಪರವಾಗಿಲ್ಲ, ಮಲಗ್ತಾರೆ ರಾತ್ರಿ ಎಲ್ಲ. ನಾವು ಎಷ್ಟು ಒಂದೆರಡು ಗಂಟೆಯಲ್ಲಿ ಮತ್ತೆ ಬರ್ತೇವೆ.
ಅಲ್ಲ, ನೀವು ಇಬ್ಬರು ಹೋಗಿ ಬನ್ನಿ, ನಾನು ಇಲ್ಲಿ ಮನೆ ಹತ್ರ ನಿಲ್ತೇನೆ.
ಇಲ್ಲ, ನೀನು ಬಂದ್ರೆ ನಮಗೆ ಸ್ವಲ್ಪ ಖುಷಿ ಆಗ್ತದೆ, ನಾವು ಇಲ್ಲದ್ರೆ ಇಬ್ಬರೆಲ್ಲ ರಾತ್ರಿ ಅಲ್ಲ.
ನೋಡುವ.
ಹಾ, ಹೊರಡು, ಸ್ವಲ್ಪ ಹೊತ್ತಿನ ನಂತರ ಹೋಗೋಣ.
ಆಯ್ತು ಆಯ್ತು ಆಯ್ತು, ಬರ್ತೇನೆ.
ಹ್ಮ್.
ಮತ್ತೆ ಈ ಅಜ್ಜಿಯನ್ನು ಈಗ ಊಟ ಸಂಜೆ?
ಅಜ್ಜಿಯನ್ನು ಇಲ್ಲ ಪರ ಊಟ ಎಲ್ಲ ಕೊಟ್ಟು ನಾವು ಬೇಗ ಹೋಗುವ, ನಾವು ವಾಪಸ್ ಬರ್ತೀವಲ್ಲ.
ಹೌದಾ, ಸರಿ.
ಹಾ.
ಹ್ಞೂ.
ಅಕ್ಕ ಹೊರಡಿದ್ರಾ ನೀವು?
ನಾನು ಹೊರಡಿ ರೆಡಿಯಾಗಿದ್ದೇನೆ.
ಆ ಅಕ್ಕ ಕೂಡ ಹೊರಡಿದ್ರು.
ಅವರು ಸಹ ರೆಡಿಯಾಗಿದ್ದಾರೆ. ನೀನು ಬಾ.
ಇನ್ನು ಹೋಗುದಾ? ಯಾವುದಲ್ಲಿ ಹೋಗುದು?
ಅದೇ ಗಾಡಿಯಲ್ಲಿ ಹೋಗುವ.
ನಾನು ಮತ್ತೆ ಬರ್ತೇನೆ, ನೀವು ಗಾಡಿಯಲ್ಲಿ ಹೋಗಿ.
ಇಲ್ಲ, ನಾವು ಇಬ್ಬರು ಹೋಗುದಿಲ್ಲ, ನೀನು ಬಾ.
ನಾನು ಮತ್ತೆ ಬರ್ತೇನೆ, ಸ್ವಲ್ಪ ಹೊತ್ತಲ್ಲಿ ಅರ್ಧ ಗಂಟೆ ಬಿಟ್ಟು ಬರ್ತೇನೆ. ಅಜ್ಜಿಯನ್ನು ಕೂಡ ನೋಡಿ ಊಟ ಕೊಟ್ಟು ಮತ್ತೆ ನಾನು ಏಳು ಗಂಟೆ ಆಗುವಾಗ ಅಲ್ಲಿ ಬರ್ತೇನೆ, ಅಲ್ಲಿ ಸಿಗ್ತೇನೆ.
ಹೌದು. ಹ್ಮ್. ಅಲ್ಲಿ ಸಿಗ್ತೀರಾ? ಹಾಂ ಸರಿ, ಹಾಗಾದ್ರೆ ನಾನು ಹೋಗ್ತೇನೆ.
ಜಾಗ್ರತೆಯಲ್ಲಿ ಹೋಗಿರಿ ನೀವಿಬ್ಬರು.
ಹಾಂ, ಮತ್ತೆ ಕಾಲ್ ಮಾಡು ಅಲ್ಲಿ ಎಲ್ಲಿದ್ದೀಯ ಅಂತ.
ನಾನು ಕಾಲ್ ಮಾಡ್ತೇನೆ, ಆಯಿತು.
ಹ್ಞೂ ಆಯ್ತು, ಹಾಗಾದ್ರೆ ನಾನು ಹೋಗ್ತೇನೆ.
ಹೋಗಿ ಹೋಗಿ, ಜಾಗ್ರತೆ.
ಅಮ್ಮ.
ಹಣ ಮನಿ ಬೇಕಾ ಹೋಗ್ಲಿಕ್ಕೆ?
ಹ್ಞೂ, ಸ್ವಲ್ಪ ಹಣ ಇದ್ರೆ ಒಳ್ಳೇದಿತ್ತು. ಬರ್ತೇನೆ, ಜಾಗ್ರತೆ. ಪ್ರಿಯಾ, ಪ್ರಿಯಾ, ಹೋಗುವನಾ?
ಬಂದೆ ಅಕ್ಕ, ಬಂದೆ
ಹಾಂ ಬಾ.
ಅಕ್ಕ. ಜಾನ್ ಬರ್ಲಿಲ್ಲ?
ಜಾನ್ ಜಾನ್ ಮತ್ತೆ ಬರ್ತಾನೆ ಅಂತೆ.
ಜಾನ್ ನೀನು ಬರುದಿಲ್ಲ?
ಅಜ್ಜಿಗೆ ಊಟ ಎಲ್ಲ ಕೊಟ್ಟು ಮತ್ತೆ ಸಿಗ್ತೇನೆ ಅಂತ ಹೇಳಿದ್ದಾನೆ, ಫೋನ್ ಮಾಡ್ತಾನೆ ಅವನು.
ಆಯ್ತಾಯ್ತು, ಬಾ ಹೋಗುವ. ಅಕ್ಕ, ಮತ್ತೆ ನೀನು ಟೀ ಕುಡ್ತೀಯಾ?
ಏನು? ಟೀ ಎಲ್ಲ ಕುಡಿದು ಕುಡಿದೆ.
ಹೌದಾ? ಅಜ್ಜಿ ಅಜ್ಜಿ ಹತ್ರ ಹೇಳಿ ಬಂದದಾ?
ಅಜ್ಜಿ ಹತ್ರ ಹೇಳಿದೆ, ಪಾಪ ಅವ್ರು ಮಲಗಿದ್ದಾರೆ.
ತಮ್ಮ ಎಲ್ಲಿಗೆ ಹೋಗ್ತಾನೆ? ಫ್ರೆಂಡ್ ಹತ್ರ ಹೋಗ್ತಾನೆ ಏನಲ್ಲ?
ಏನೋ ಗೊತ್ತಿಲ್ಲ, ಇದೆ ನನಗೆ ಏನಂತ ಗೊತ್ತಿಲ್ಲ ಒಂದು.
ಗಾಡಿಯಲ್ಲಿ ಹೊರಗೆ ಇಟ್ಟಿದ್ದೆ, ಅಲ್ಲಿ ಕೆಳಗೆ ಇಟ್ಟಿದ್ದೆ ನೀನು?
ಹೌದು, ಕೆಳಗೆ.
ಹೌದಾ?
ಹಾಂ, ಸ್ವಲ್ಪ ಇಲ್ಲಿ ನಡೆಯಲಿಕ್ಕೆ ಸಿಗ್ತದೆ.
ಹಾ ಹಾಗೆ ಅಲ್ಲ,
ಹ್ಮ್.
ಹೋಗಿ ಮತ್ತೆ ಹತ್ತು ಗಂಟೆಗೆ ಬರುವಲ್ಲ?
ಬೇಗ ಬರಬೇಕು ನಮಗೆ.
ನಂಗೆ ಅಮ್ಮ ಬೈತಾರೆ, ಎಲ್ಲಿ ಏನಿದ್ರು ನೀನು ಓಡ್ತೀಯ ಅಂತ ಹೇಳ್ತಾರೆ ನಂಗೆ.
ಹೌದು, ನನಗೆ ಬೇಗ ಬರಬೇಕು, ಅಜ್ಜಿ ಇದ್ದಾರಲ್ಲ, ಅವರನ್ನು ಬಿಟ್ಟು ಬಂದೆ ಹಾಗೆ.
ಹೌದು, ಬರುವ ನಮಗೆ. ಅಕ್ಕ ಬಾ ಬೇಗ, ಲೇಟ್ ಆಗ್ತದಲ್ಲ. ಇದೆಲ್ಲ ತೋಟ ಎಲ್ಲ ಕ್ಲೀನ್ ಮಾಡಿಸ್ಲಿಲ್ಲ ಅಕ್ಕ?
ಇನ್ನು ಮಾಡಬೇಕು.
ಎಂತ ಎಷ್ಟು ಗಲೀಜುಂಟಲ್ಲ.
ಹ್ಮ್.
ಬಾ, ನಮ್ಮ ಮನೆಯಲ್ಲಿ ಮಿಷನ್ ಉಂಟು, ಅಣ್ಣನ ಹತ್ರ ಕೇಳಿ ಮಿಷನ್ ತಂದು ಕ್ಲೀನ್ ಮಾಡಿ ನಾಳೆ ಕೊಟ್ರೆ ಸಾಕು ನಮಗೆ. ಹಾ, ನಾಳೆ ಸಂಜೆ ಕೊಟ್ರೆ ಸಾಕು.
ಹಾಕ್ತೀಯಾ? ಹಾಂ, ಕಿಚನಲ್ಲೇ ಕ್ಲೀನ್ ಮಾಡಬೇಕಿತ್ತು.
ಮಿಷನಲ್ಲಿ ಆದ್ರೆ ಕ್ಲೀನ್.